Ondu deepada belaku ಜೀವನ ಬದಲಿಸಿದ ಕಥೆ. ಒಂದು ಸಣ್ಣ ಹಳ್ಳಿಯಲ್ಲಿ ಅರುಣ ಎಂಬ ಯುವಕ ಇದ್ದ. ಅವನ ಕನಸು ದೊಡ್ಡವನಾಗಿ ತನ್ನ ತಾಯಿ ತಂದೆಗೆ ಗೌರವ ತರಬೇಕು ಎಂದು. ಆದರೆ ಅವನ ಜೀವನದ ದಾರಿಯಲ್ಲಿ ಸವಾಲುಗಳೇ ಸವಾಲು. ಪರೀಕ್ಷೆಯಲ್ಲಿ ಅಸಫಲ, ಕೆಲಸದಲ್ಲಿ ವಿಫಲ, ಜನರಿಂದ ತಿರಸ್ಕಾರ ಎಲ್ಲವೂ ಅವನನ್ನು ಕತ್ತಲೆಯೊಳಗೆ ತಳ್ಳುತ್ತಿದ್ದವು. ಒಂದು ರಾತ್ರಿ ಅವನು ದೇವಾಲಯದ ಮುಂದೆ ಕೂತು ನೊಂದುಕೊಂಡಿದ್ದ. ಅಷ್ಟರಲ್ಲಿ ದೇವಸ್ಥಾನದ ಬದಿಯಲ್ಲಿದ್ದ ಒಂದು ದೀಪ ಅವನ ಗಮನ ಸೆಳೆದಿತು. ಗಾಳಿ ಬೀಸುತ್ತಿದ್ದರೂ ಅದು ನಂದಿಸದೆ ಉರಿಯುತ್ತಿತ್ತು. ಅರುಣ ಯೋಚಿಸಿದ, ಗಾಳಿಯ ತೀವ್ರತೆ ಹೆಚ್ಚಿದಷ್ಟು ಆ ದೀಪ ತನ್ನ ಬೆಳಕನ್ನು ಬಿಟ್ಟುಕೊಡುವುದಿಲ್ಲ. ನಾನು ಯಾಕೆ ಬಿಟ್ಟುಕೊಡಬೇಕು? ಆ ಕ್ಷಣದಿಂದ ಅವನು ಜೀವನವನ್ನು ಹೊಸದಾಗಿ ಆರಂಭಿಸಿದ. ಪ್ರತಿದಿನ ಒಂದು ಹೆಜ್ಜೆ ಮುಂದಿಟ್ಟ. ವರ್ಷಗಳ ನಂತರ ಅವನು ಆ ಹಳ್ಳಿಯ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡೋ ಶಿಕ್ಷಕನಾದ. ಜನರು ಅವನನ್ನು ಹಳ್ಳಿಯ ದೀಪ ಎಂದು ಕರೆಯಲಾರಂಭಿಸಿದರು. ಪಾಠ: ಬದುಕಿನಲ್ಲಿ ಕತ್ತಲೆ ಬರಬಹುದು, ಆದರೆ ದೀಪದಂತೆ ಬೆಳಗುವ ನಿರ್ಧಾರ ನಿನ್ನದಾಗಿರಲಿ. ಗಾಳಿ ನಿನ್ನ ಬೆಳಕನ್ನು ನಂದಿಸೋದಿಲ್ಲ, ನಿನ್ನ ಮನಸ್ಸು ನಂದಿಸಬಾರದು. ಧನ್ಯವಾದಗಳು. ಇನ್ನು ಮುಂದಿನ ಕಥೆಯಲ್ಲಿ ಸಿಗುವ. ಈ ಕತೆ ಇಷ್ಟ ಆದರೆ ಪ್ಲೀಸ್.